ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಾನು ನಿಮ್ಮ ಜನಾರ್ದನಾಚಾರ್ಯ. ಇವತ್ತು ನಾನು ಕುಂಭ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಲಾಭದಾಯಕ ಅಂಶಗಳು ಅಂತಂದರೆ ಈ ತಿಂಗಳಲ್ಲಿ ನಿಮಗೆ ಈ GST income tax ವಿಭಾಗದಲ್ಲಿ ಕೆಲಸ ಮಾಡೋರಿಗೆ ಒಂದು ಉತ್ತಮವಾದಂತಹ ಬೆಳವಣಿಗೆ ಸಾಧ್ಯತೆ ಇದೆ. ಹಾಗೆ ಈ GST ಸಂಬಂಧಿತ ಕೆಲವೊಂದು ಟ್ಯಾಕ್ಸ್ ಸಂಬಂಧಿತ ವಿಚಾರದಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡವ್ರಿಗೆ ಈ ಮಾಸದಲ್ಲಿ ನಿಮಗೆ ಖಂಡಿತವಾಗ್ಲೂ ರಿಲೀಫ್ ಸಿಗ್ತದೆ. ನೀವು ಇದರಿಂದ ಮುಕ್ತರಾಗಬಹುದು. ಅದೇ ರೀತಿಯಾಗಿ ಉದ್ಯೋಗ ಸಂಬಂಧಿಯಾಗಿ ನಿಮಗೆ ಏನೇನು ತೊಂದರೆಗಳು ಇಷ್ಟು ಕಾಲದಿಂದ ಅನುಭವಿಸ್ಕೊಂಡು ಬಂದಿದ್ರಿ, ಇದನ್ನು ಈ ತಿಂಗಳಲ್ಲಿ 100% ಪರಿಹಾರ ಆಗ್ತದೆ. ಕೆಲವೊಬ್ಬರು ಟ್ರಾನ್ಸ್ಫರಿಗೆ ಟ್ರೈ ಮಾಡಿದವ್ರಿಗೂ ಕೂಡ ಟ್ರಾನ್ಸ್ಫರು ಕೂಡ ಸಿಗ್ತದೆ. ಆದರೆ ಈ ಟ್ರಾನ್ಸ್ಫರಿಗೆ ಪ್ರಯತ್ನ ಮಾಡುವವರು 24ನೇ ತಾರೀಕಿನ ನಂತರ ಪ್ರಯತ್ನ ಮಾಡಿ. ಕಡಾಖಂಡಿತವಾಗಿ ಹೇಳ್ತೇನೆ, 24ರ ನಂತರ ಮಾಡಿ ನಿಮಗೆ ಈ ಟ್ರಾನ್ಸ್ಫರ್ ಅನ್ನುವಂಥದ್ದು ಸಿಗ್ತದೆ. ಆಯಿತಾ? ಬಹಳ ಪ್ರಮುಖ ವ್ಯಕ್ತಿ ಆಗ್ತೀರಾ ನೀವು. ಇಷ್ಟು ದಿನ ಏನು ನಿಮ್ಗೆ ನೋಡಿದರೆ ಅಸಡ್ಡೆಯಿಂದ ನೋಡಿ ಹೋಗುವಂಥವ್ರಿಗೆ ಈಗ ನಿಮ್ಮಿಂದನೇ ಅವ್ರಿಗೆ ಕೆಲಸ ಆಗಬೇಕಾಗಿರ್ತದೆ. ಸರ್ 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 ಬಾಸ್ ಅದು ಇದು ಅಂದ್ಕೊಂಡು ನಿಮ್ಮ ಹತ್ತಿರಕ್ಕೆ ಬರುವಂಥ ಒಂದು ಕಾಲ ನಿಮಗೆ ಬಂದಿದೆ. ನಿಮ್ಗೆ ಹುಡ್ಕೊಂಡು ಬರಬೇಕು, ನಿಮ್ಮ ಪ್ರೆಸೆನ್ಸ್ ಅವ್ರಿಗೆ ಬೇಕೇ ಬೇಕಾಗ್ತದೆ. ನಿಮ್ಮದು ಒಂದು ಸೈನ್ ಇಲ್ಲ ಅಂತಂದರೆ ಅವ್ರ ಕೆಲಸ ಆಗೋದಿಲ್ಲ. ಆ ರೀತಿ ಒಂದು ಸ್ಥಾನ ನಿಮಗೆ ಅಲ್ಲಿ ಕಲ್ಪನೆ ಆಗ್ತದೆ, ಪರಿವರ್ತನೆ ಆಗ್ತದೆ. ಅಂತಹ ಒಂದು ಮಟ್ಟದಲ್ಲಿ ನೀವು ಹೋಗುವಂಥ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಅದು ಆಫೀಸ್ ಬೇಕಾದರೂ ಆಗಿರಲಿ, ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆಗಾದರೂ ಆಗಿರಲಿ, ಅಥವಾ ವಿಶೇಷವಾಗಿ ನಿಮ್ಮ ಬಂಧು ಬಳಗದ ಜೊತೆಗಾದರೂ ಆಗಿರಲಿ. ಯಾಕಂತಂದರೆ ಬಂಧು ಬಳಗದವರು, ರಿಲೇಟಿವ್ಸು ಎಷ್ಟು ನಿಮಗೆ ಹತ್ರದವರು ಅಂದ್ಕೊಂಡು ನಿಮಗೆ ಮನಸಾಕ್ಷಿಯಾಗಿ ನಿಮ್ಗೆ ಗೊತ್ತಿದೆ, ಯಾವ ರೀತಿಯಾಗಿ ನಮ್ಮ ಹತ್ರ ಇದ್ದಾಗ ಯಾವ ರೀತಿ ಇರ್ತಾರೆ, ಇಲ್ದಿದ್ದಾಗ ಯಾವ ರೀತಿ ಇರ್ತಾರೆ ಅಂದ್ಕೊಂಡು ನಿಮಗಿದೆಲ್ಲ ಗೊತ್ತಿದೆ. ಮತ್ತು ನಾನು ಇದ್ರ ಬಗ್ಗೆ ನಾನು ಹೊಸದಾಗಿ ಹೇಳುವಂಥದ್ದು ಏನೂ ಇಲ್ಲ. ಆಯಿತಾ? ಮಾನಸಿಕವಾಗಿ ನೆಮ್ಮದಿ. ಮನುಷ್ಯನಿಗೆ ಕೋಟಿ ಇದ್ರೂ ಮನಸ್ಸಿಗೆ ಒಂದು ನೆಮ್ಮದಿ ಇಲ್ಲ ಅಂತಂದರೆ ಅವನು ಮನುಷ್ಯನಾಗೇ ಇರೋದಿಲ್ಲ. ಈ ಮಾನಸಿಕ ಏನು ಈ ಪೀಸ್ಫುಲ್ ಮೈಂಡ್ ಏನಿರ್ತಾವಲ್ಲ, ಈ ಪೀಸ್ಫುಲ್ ಮೈಂಡ್ ಇದ್ದರೆ ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ. ಆದರೆ ಈ ತಿಂಗಳಲ್ಲಿ ನಿಮಗೆ ಮಾನಸಿಕವಾಗಿ ಬಹಳ ನೆಮ್ಮದಿಯಿಂದ ನೀವಿರ್ತೀರ. ಮನುಷ್ಯ ಅಂದಮೇಲೆ ಕೊಂಚ ಗಲಿಬಿಲಿ ಇರ್ತದೆ, ಆದರೂ ಕೂಡ ಇಷ್ಟು ದಿನಕ್ಕೆ ಕಂಪೇರ್ ಮಾಡಿದ್ರೆ ಈ ತಿಂಗಳಲ್ಲಿ ಮಾನಸಿಕವಾಗಿ ತುಂಬ ನೀವು ನೆಮ್ಮದಿಯಿಂದ ಇರ್ತೀರ. ಇದ್ರ ಬಗ್ಗೆ ಡೌಟ್ ಬೇಡ ನಿಮಗೆ. ಅನಿರೀಕ್ಷಿತ ಧನಲಾಭ. ಅನಿರೀಕ್ಷಿತ ಧನಲಾಭ ಅಂತಂದರೆ ಅದು ಯಾವ ರೀತಿ ಅಂತಂದರೆ, ಕೆಲವೊಬ್ಬರು ಈ ಸ್ಟಾಕ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾರೆ, ಕೆಲವೊಂದು ಇನ್ಶೂರೆನ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾರೆ. ಇಂಥವರಿಗೆ ಅದು ಯಾವುದೋ ಒಂದು ಸೋರ್ಸಿಂದ ನಿಮಗೆ ಇನ್ಕಮ್ ಬರುವಂಥದ್ದು, ಅದು ನಿಮ್ಗೆ ಗೊತ್ತಿಲ್ಲದೇನೆ ಅದು ದುಪ್ಪಟ್ಟಾಗ್ಬೋದು, ಅದು ನಿಮ್ಗೆ ಗೊತ್ತಿಲ್ಲದೇನೆ ಅದು ಡಬಲ್ ಆಗ್ಬೋದು. ಇಂತಹ ಒಂದು ಚಾನ್ಸಸ್ಸು ಈ ಟೈಮಲ್ಲಿ, ಈ ಮಾಸದಲ್ಲಿ ನಿಮಗೆ ಖಂಡಿತವಾಗ್ಲೂ ಆಗ್ತದೆ. ಇನ್ನೊಂದು, ವ್ಯಾಪಾರಸ್ಥರು, ಈ ಸ್ಟೇಷ್ನರಿ, ಗಿಫ್ಟ್ ಸೆಂಟರು, ಅದಾಗಿದ ಮೇಲೆ ರಿಯಲ್ ಎಸ್ಟೇಟು, ಹಾಗೆ ಕಬ್ಬಿಣದ ವ್ಯಾಪಾರಿಗಳು ಅಂದರೆ ಮೆಟಲ್ ಮರ್ಚೆಂಟ್ಸು, ಇಂಥವರಿಗೆಲ್ಲ ಈ ತಿಂಗಳು ಒಳ್ಳೆಯ ಒಂದು ಬಿಸ್ನೆಸ್ ಆಗುವಂಥದ್ದು ಮತ್ತು ಒಳ್ಳೆಯ ಒಂದು ಧನ ಪ್ರಾಪ್ತಿ ಆಗುವಂಥದ್ದು ಇದೆ. ಅದೇ ರೀತಿಯಾಗಿ ವಾಸ್ತುಶಿಲ್ಪಿಗಳು, ಈ ಮೂರ್ತಿಗಳನ್ನೇನು ಕೆತ್ತನೆ ಮಾಡ್ತಾರೆ, ಆರ್ಕಿಟೆಕ್ಟ್ಸು, ಹಾಗೆ ಇಂಟೀರಿಯರ್ ಡಿಸೈನರ್ಸು, ಅವರಿಗೆಲ್ಲ ಕೂಡ ಈ ಮಾಸ ತುಂಬ ಒಳ್ಳೆಯದು. ಹಾಗೆ ನೀವು ಮಾಡ್ತಾ ಇರೋ ಕೆಲಸ ಕೂಡ ನಿಮ್ಗೆ ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಕೈ ಹಿಡಿತದೆ. ಕೈ ಹಿಡಿತದೆ ಅಂತಂದರೆ ನೀವೇನು ಮಾಡ್ತೀರಾ ಅದಕ್ಕೆ ಒಂದು ಒಳ್ಳೆಯ ಫಲಪ್ರಾಪ್ತಿಯಾಗ್ತದೆ. ಇದರಲ್ಲಿ ನಿಸ್ಸಂದೇಹವಾಗಿ ನಾನು ಹೇಳ್ತೇನೆ, ನೀವು ಮಾಡುವಂಥ ಕೆಲಸದಲ್ಲಿ ಗಮನವಿಟ್ಟು ಮಾಡಿ 100% ನಿಮಗೆ ಈ ತಿಂಗಳಲ್ಲಿ ನಿಮ್ಮ ಕೆಲಸ ನಿಮ್ಮ ಕೈ ಹಿಡಿತದೆ. ಈ ತಿಂಗಳಲ್ಲಿ ನಿಮಗೆ ಶುಭ ತಂದುಕೊಡುವಂಥ ಕೆಲವೊಂದು ನಂಬರ್ ಹೇಳ್ತೇನೆ, ಇದನ್ನು ಬರೆದಿಟ್ಕೊಳ್ಳಿ ಬೇಕಾದರೆ. 1, 5, 6, 9, 17, 23. ನಿಮ್ಮ ಮುಖ್ಯವಾದ ಕೆಲಸಗಳನ್ನು ಈ ಡೇಟಲ್ಲಿ ಮಾಡಿದರೆ ಯಶಸ್ಸು ನಿಮಗೆ ಖಂಡಿತ ಸಿಗ್ತದೆ. ಅದೇ ರೀತಿ ನಿಮ್ಮ ತಂದೆ ತಾಯಿಯರ ಆರೋಗ್ಯದಲ್ಲಿ ಕೊಂಚ ಏರುಪೇರು ಆಗ್ತದೆ. ದಯವಿಟ್ಟು ನೀವು ಅವ್ರ ಬಗ್ಗೆ ಕಾಳಜಿ ತಗೊಳ್ಳಿ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದಲ್ಲಿ ನಿಮ್ಮ ಡಾಕ್ಟರನ್ನು ನೀವು ಕನ್ಸಲ್ಟ್ ಮಾಡಿ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಹೆಣ್ಣು ಮಕ್ಕಳ ಸಂಬಂಧ ಈ ಋತುಮತಿ ಆಗುವವರಿಗೆ ರಕ್ತಸ್ರಾವ ಆಗುವಂಥದ್ದು ಭಾಳ ಕಂಡುಬರ್ತಾ ಇದೆ. ಅದನ್ನು ಸ್ವಲ್ಪ ಗಮನವಿಟ್ಟು ಜಾಗ್ರತೆಯಿಂದ ತಾವು ನೋಡ್ಕೋಬೇಕು. ಒಂದೊಮ್ಮೆ ಅದೇನಾದರೂ ವಿಪರೀತ ಆಗೋ ಥರ ಇದ್ದರೆ ನೀವು ಡಾಕ್ಟ್ರನ್ನು ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು. ನನಗೆ ಈ ರಾಶಿಯಲ್ಲಿ ಇದನ್ನು ಕಾಣ್ತಾ ಇದೆ. ಗುರುಗಳಿಗೆ ಭೇಟಿಯಾಗುವಂತಹ ಅವಕಾಶ ಈ ಮಾಸದಲ್ಲಿ, ಈ ಆಗಸ್ಟ್ ಮಾಸದಲ್ಲಿ ಬಂದು ನಿಮಗೆ ನಿಮ್ಮ ಗುರುಗಳನ್ನು ಭೇಟಿ ಮಾಡುವಂತಹ ಒಂದು ಅವಕಾಶ ಇದೆ. ನಿಮ್ಮ ಗುರುಗಳನ್ನು ಒಮ್ಮೆ ಭೇಟಿ ಮಾಡಿ ಅವರ ಆಶೀರ್ವಾದ ನೀವು ತಗೊಂಡ್ರೆ ಖಂಡಿತವಾಗ್ಲೂ ನೀವು ಮಾಡುವಂಥ ಕೆಲಸದಲ್ಲಿ ದುಪ್ಪಟ್ಟಾಗ್ತದೆ, ಫಲ ಬಂದು ದುಪ್ಪಟ್ಟು ನಿಮಗಾಗುವಂಥದ್ದು. ದಯವಿಟ್ಟು ಸಾಧ್ಯ ಆದರೆ ಈ ಕೆಲಸ ಮಾಡಿ. ಪಾಪಕರ್ಮಗಳನ್ನು ಮಾಡುವಂತಹ ಅವಕಾಶ ಬರಬಹುದು. ದಯವಿಟ್ಟು ಇಂಥ ಅವಕಾಶಗಳು ಬಂದರೆ ಈ ಪಾಪಕರ್ಮಗಳಿಗೆ ಅವಕಾಶ ಕೊಡಬೇಡಿ, ಅದನ್ನು ಕಂಟ್ರೋಲ್ ಮಾಡಿ. ಆದಷ್ಟು ಯಾವುದೇ ಪಾಪಕರ್ಮ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಸಾಡೆ ಸಾತಿ ಸ್ವಲ್ಪರ ಮಟ್ಟಿಗೆ ಇವಾಗ ನಡೀತಾ ಇದೆ. ಅದನ್ನು ಕಂಟ್ರೋಲ್ ಮಾಡುವಂಥದ್ದು ತುಂಬ ಉಪಯುಕ್ತವಾದದ್ದು. ಹೊರ ರಾಷ್ಟ್ರದಲ್ಲಿ ಕೆಲಸ ಮಾಡುವಂತಹ ಈ NRIಗಳಿಗೆ ತಮಗೆ ಒಳ್ಳೆ ಪ್ರಮೋಷನ್ ಆಗಲಿ, ಯಾವುದೋ ಒಂದು ಸೋರ್ಸು, ಇನ್ಕಮ್ ಸೋರ್ಸಿಂದ ಒಳ್ಳೆ ಧನಲಾಭ ಇದೆ NRIಗಳು. ಇದನ್ನು ಜ್ಞಾಪಕ ಇಟ್ಕೊಳ್ಳಿ ತಾವು. ಅದೇ ರೀತಿ ನಿಮ್ಮ ಲವ್ ಲೈಫ್ ಕಂಟಿನ್ಯೂ ನಡೀತದೆ, ಲೈಫ್ ಲಾಂಗ್ ಚೆನ್ನಾಗಿರ್ತೀರ. ಯಾರು ಲವ್ ಮಾಡ್ತಾ ಇದ್ದೀರೋ ಯಾವ್ದಾರು ಒಂದು ಒಳ್ಳೆ ಹುಡುಗಿಗೆ, ಅಥವಾ ಯಾವುದೋ ಒಂದು ಹುಡುಗಿ ಬೇರೆ ಒಂದು ಹುಡುಗಂಗೆ ಲವ್ ಮಾಡ್ತಾ ಇದ್ದವ್ರಿಗೆ ನಿಮ್ಮ ಈ ಲವ್ ಲೈಫ್ ಹೇಳುವಂಥದ್ದು ಇದು ಖಂಡಿತವಾಗ್ಲೂ ಲೈಫ್ ಟೈಮ್ ನಡ್ಕೊಂಡು ಹೋಗ್ತದೆ. ಅನ್ಯೋನ್ಯದಿಂದ ನೀವು ಮುಂದೆ ಜೀವನ ನಡೆಸ್ತೀರಾ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶುಕ್ರ ಮತ್ತು ಕೇತುವಿನ ಒಂದು ಸಪೋರ್ಟಿಂದ ನಿಮಗೆ 24ರ ನಂತರವಾಗಿ, ಈ ಆಗಸ್ಟ್ 24ರ ನಂತರವಾಗಿ ಆಪತ್ತುಗಳು ನಾಶವಾಗಿ ಒಳ್ಳೆಯ ದಿನಗಳು ಬರ್ತದೆ. ದಯವಿಟ್ಟು ತಾವು ಪೇಷನ್ಸಿಂದ ಇರಬೇಕು. ಈ ಪೇಷನ್ಸಿಂದ ಇದ್ದರೆ ನಿಮಗೆ ಎಲ್ಲ ಆಪತ್ತು ದೂರವಾಗ್ತದೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳು ಕೈ ಹಿಡಿದು ಮುಂದೊಂದು ದಿನ ಒಂದು ಒಳ್ಳೆಯ ಸ್ಥಾನದಲ್ಲಿ ತಾವು ಕೂತ್ಕೊಳ್ತೀರಾ. ಇನ್ನೊಂದು ಪ್ರಮುಖವಾಗಿ ನಾನು ಹೇಳಬೇಕು ಅಂತಂದರೆ, ಈ ಕುಂಭ ರಾಶಿಯವರು ತುಂಬ ಕ್ಲೇವರ್ ಪರ್ಸನ್. ಯಾರಿಗೂ ಅವರು ತೋರಿಸ್ಕೊಳ್ಳೋದಿಲ್ಲ. ನಾನೊಬ್ಬ ಜ್ಞಾನಿ ಹೇಳುವಂಥದ್ದು ಯಾರಿಗೂ ಅವರು ತೋರಿಸ್ಕೊಳ್ಳೋದಿಲ್ಲ. ನನಗೇನೂ ಗೊತ್ತಿಲ್ಲ ಹೇಳೋ ಥರನೇ ಇರ್ತಾರೆ ಅವರು. ಬಿಟ್ಟರೆ ಅವರಿಗೆ ಎಲ್ಲ ವಿಷಯನೂ ಗೊತ್ತಿರ್ತದೆ, ಬಟ್ ಜನರಿಗೆ ಅವರು ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಬಟ್ ತುಂಬ ಕ್ಲೆವರ್ ಮೈಂಡೆಡ್ ಅವರು. ಒಂದು ವಿಚಾರ ಒಂದು ಸಾರಿ ಹೇಳಿದರೆ ಅದನ್ನು ಅತಿ ಗಂಭೀರವಾಗಿ, ಅತಿ ಸೂಕ್ಷ್ಮವಾಗಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಕೆಲಸ ಮಾಡುವಂತಹ ಒಂದು ಜ್ಞಾನವುಳ್ಳವರು ಈ ಕುಂಭರಾಶಿಯವರು. ಇದು ಕಡಾಖಂಡಿತ ನಾನು ಹೇಳ್ತೇನೆ. ಈ ಕುಂಭರಾಶಿಯವರು ದೇವರಿಗೆ ಯಾವುದಾದ್ರೂ ಹಳೆಯ ಹರಕೆಗಳನ್ನು ಹೊತ್ತುಕೊಂಡಿದ್ದಿದ್ರೆ ಈ ತಿಂಗಳಲ್ಲಿ ಅದನ್ನು ಪೂರ್ಣ ಮಾಡಿ. ಪೂರ್ಣ ಮಾಡಿದರೆ ಇನ್ನೂ ನಿಮಗೆ ಖುಷಿ ವಿಚಾರಗಳು ಸಿಗ್ಬೋದು. ಕೆಲವೊಬ್ಬರು ಮರ್ತೋಗಿರ್ತೀರ, ಅದನ್ನು ಜ್ಞಾಪಕ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಹತ್ತಿರದ ಯಾವುದಾದ್ರೂ ಜ್ಯೋತಿಷಿಗಳಿಗೆ ಭೇಟಿ ಕೊಟ್ಟು ಇದರ ಬಗ್ಗೆ ಮಾತಾಡಿ ನಿಮ್ಮ ಈ ಹರಕೆ ಕಾರ್ಯಗಳನ್ನು ಪೂರೈಸ್ಕೊಳ್ಳಿ. ಇಷ್ಟು ನಿಮಗೆ ಮಾಡಿದರೆ ಎಲ್ಲನೂ ಒಳ್ಳೆಯದಾಗ್ತದೆ. ಈ ಒಂದು ಮಾತು ಈ ಕುಂಭರಾಶಿಯವರಿಗೆ ನಾನು ಹೇಳ್ತೇನೆ. ಎಲ್ಲವೂ ತಿಳಿದವನಿಗೆ ಮೌನವೇ ಆತ್ಮೀಯ. ಯಾಕೆ ಹೇಳ್ತೀನಿ ಅಂತಂದರೆ, ಇವಾಗಷ್ಟೇ ಹೇಳಿದೆ, ಎಲ್ಲ ಗೊತ್ತಿದ್ರೂ ಅವರು ಸುಮ್ಮನಾಗಿರ್ತಾರೆ. ಅದಕ್ಕೆ ಈ ಕುಂಭರಾಶಿಯವರು ಸ್ವಲ್ಪ ಮಾತು ಕಮ್ಮಿ ಆಡ್ತಾರೆ. ಅದಕ್ಕೆ ಈ ಮಾತು ನಿಮಗಾಗಿ ಹೇಳಿದ್ದು ನಾನು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟೊತ್ತು ಟೈಮ್ ಕೊಟ್ಟು ನೋಡಿದ್ದಕ್ಕೆ ತುಂಬ ಧನ್ಯವಾದ. ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.